Yo, what's up guys? ಇನಿ ಆನ್ ಮಮ್ಮಿನವದಲ್ಲಿ ಇನಿ ಆನ್ ಕೋ ಹೋಸ್ಟಿಂಗ್ ಅಂತಂದ್ರೆ ಚಾನಲ್ ನಾನಲ್ಲ ಪಿರರ್ ಪಂಡ ರೆಡಿ ಆವೊಂದುಲ್ಲೆ ನಾನು.
ಮ್ಯಾಚಿಂಗ್ ಮ್ಯಾಚಿಂಗ್ ಬ್ಲ್ಯಾಕ್ ಬ್ಲ್ಯಾಕ್ ಪಾಡ್ದುಲ್ಲ, ಸೇಮ್ ಪಿಂಚ್ <laughs> ಕಿನ್ಕೆಲ್ಲ ಅತ್ತಿ. ಆ ನಮ್ನೆ ಎನ್ನ ಒಂದು ಡ್ಯಾನ್ಸ್ ವಿಡಿಯೋ ತೂಪರ ತೀರು ಎದುರುಡೆ ಇರ್ನ ಎದುರುಡೆಲ್ಲ ಇರಿಗೆ ಎದುರುಡೆ ಪುಗರ್ನದಾದ ಪೋಲ್ಸ್ ಓಪನ ಇರ್ನ
ನೆಟ್ ಉಂದು ತೂಲ ನೆಟ್ ನೆಟ್
ಇರ್ನ ಸೆಲೆಕ್ಷನ್ ಬನ್ನಿ.
ಎನ್ನ ಸೆಲೆಕ್ಷನ್ ಉಂದು ಬೊಕ ರಡ್ಡ್ ಅವು ಇಂಜದ ಡವ್ ಡವ್ ಸೋಪ್ ಒಂಜಿ ಶಾಂಪೂ ಅವು ಪೂರ ಬತ್ತದ ಒಂಚೂರು ಐಟಮ್ ಅವು ಒಂಚೂರು ಉಂಡ ಕಲ್ಲರ್
ಎಸ್ ಅದ ಪಿಂಕ್ ದಡ್ಡೆ ಉಂಡು. ಇಂಚಿನ ಸ್ಟಾರ್ಟಿಂಗ್ ಮನದಲ್ಲಿ.
ಇಂಚ ಇನಿಕ್ ಯಾನ್ ಇನ್ನು ಇತ್ತೆಗ್.
ಓಕೆ, ಕಲ್ಪದ ಎಲ್ಲ ಎಂಕಲ್ ಐಸ್ ಕ್ರೀಮ್ ತಿಂದ್ರೆ ಕ್ಯೂ ಕುಲ್ದ ಪಪ್ಪಾಸಿಗೆ. ನಾ ಬಿಜ್ಜುನ ಫೇವ್ರೇಟ್ ಫ್ರೆಂಚ್ ಫ್ರೈಸ್ ಬರ್ತದೆ. ಸೋನಗ್ಲ ಫೇವ್ರೇಟ್ ಅದ. ಕಟ್ ಮಾಡ್ದೇರ್ ಪಂಪೆ.
ಈ ಸತಿ ಈ ಸರ್ತಿ ಒಂದು ಈ ಸರ್ತಿ ಕಟ್ ಮನ್ಪುವೆರ ಇರೆ ವಯಸ್ಸತ್ತಿಲ್ಲ.
ನನ್ನ ಲೈಫ್ ಫಸ್ಟ್ ಟೈಮ್ ಮಿಂಚಿದಕ್ಕನಾಗ.
ವಾಟ್ಸಪ್ ಗಾಯ್ಸ್, ಇನಿ ಆನ್ ಮಮ್ಮಿನವದಲ್ಲಿ ಇನಿ ಆನ್ ಕೋ ಹೋಸ್ಟಿಂಗ್ ಅಂತಂದ್ರೆ ಚಾನಲ್ ನಾನಲ್ಲ ಪಿರರ್ ಪಂಡ ರೆಡಿ ಆವೊಂದುಲ್ಲೆ ನಾನಲ್ಲ ತುಕಾರ್ನ ಆತನ ಅಂಡೆ ಪಿದರ್ತ್ ವಾ.
ಎನ್ನ ದಾದಂತಂದ್ರಲ್ಲ ಎನ್ನ ಮಗೆ ಹೋಸ್ಟಿಂಗ್ ಅಂತ ನನ್ನದೆಲ್ಲ ತೊಂದರೆ ಇಜ್ಜಿ.
ಎಸ್, ಕೋ ಹೋಸ್ಟಿಂಗ್ ಇರ್ನೊಟ್ಟಿಗೆ
ನನ್ನ ಇಮ್ಮೇನೆ ಇಂಟ್ರೋಡ್ ಕೊರ್ಪಿನಿ ಎಂಕಲ ಹಾಂ ಆಂಡತ ಎನ್ನ ಮಗೆಲ್ಲ ಯಾನ್ನ ಫಸ್ಟ್ ರೆಡಿ ಆದುಲ್ಲ. ಅಂಚ ಇನಿ ಒಂಚೂರು ಎಲ್ಲೆ ಮಟ್ಟದ ಒಂಜಿ shopping ಪಣ್ಣದು. ಅಂಚ ಯಾನ್ ಇಮ್ಮೇಡ ಒಂಜಿ ಎಂಚ ಪಾತಿರಿ ಎಂದು ಪಲ್ನೆ ಕಮೆಂಟ್ ಪಲ್ನೆ ಪಾತಿರೇನಾ ಎಡ್ಡೆ.
కానీ ವಾಟ್ಸಪ್
ಓಕೆ, ಯಾನ್ಲ ಇನಿ ಯಾನ್ಲ ಬೊಕ್ಕ ಎನ್ನ ಕಂಡಲ್ಲ ಒಂಜಿ ಬ್ಲ್ಯಾಕ್ ಬ್ಲ್ಯಾಕ್ ಪಾಡ್ದು ಮ್ಯಾಚಿಂಗ್ ಮ್ಯಾಚಿಂಗ್ ಉಂಡು. ಸೇ ಏಜಿನ ಸೇಮ್ ಪಿಂಚ್ ಯಾನೊಂದು ಪಾಡ್ದಿತ್ತೆ ಅನ್ಪಂಡ ಡ್ಯಾನ್ಸ್ಗೆ ಒಂದು ಮಸ್ತ್ ಸಮಯ ಆದಿತ್ತು ಈ ಡ್ರೆಸ್ ಪಾಡಂದೆ. ಅಂಚ ಒಂದು ಒಂತೆ ಬ ಅಂಚ ಒಂತೆ ಬೆಣ್ಣೆ ಉಂಟು ಅಂಚ ಇಮ್ಮೆ ಏನಾಡ್ಲ ಉದ್ದಲ್ಲಿ. ಅಂಚ ಬೊಕ್ಕ ಯಾನ್ ಪಂಡೆ ಯಾನ್ ಉಂದೇನು ಆ ಡ್ರೆಸ್ಗೆ ಈ ಡ್ರೆಸ್ ಪಾಡಿಯೆ. ಬೊಕ್ಕ ಬತ್ತದ ತೂಪೆ ಮೇರ್ಲ ಬ್ಲ್ಯಾಕ್ the T shirt ಪಾಡ್ದು ಉಂತುದಿರ. ಅಂಚ ಬಲಗೆ ಎನ್ನ ಯಜಮಾನ್ರಲ್ಲ ಅಲ್ಲ ಬಲೆ ಇಡಲಿ ಮ್ಯಾಚಿಂಗ್ ಮ್ಯಾಚಿಂಗ್ ಅಲ್ಲ ಬಲೆ.
ಕಮಾನ್ ಬೇರೆ ಬೇರೆ ಏತ್ ಕುಂಟಿಲ್ಲ ಎಂಕೆನ ಕೈ ನಾವು.
ಯಾನ್ಲ ಮೇರ್ಲ ಇನಿ ಮ್ಯಾಚಿಂಗ್ ಮ್ಯಾಚಿಂಗ್ ಬ್ಲ್ಯಾಕ್ ಬ್ಲ್ಯಾಕ್ ಪಾಡ್ದುಲ್ಲ, ಸೇಮ್ ಪಿಂಚ್ ಕಿನ್ಕೆಲ್ಲ ಖುಷಿ ಮಾರ್ರೆ. ಅಂಚ ಇನ್ನೊಂಜಿ ತೂಕ ಇದೇ ಪೋಯಿನ ಪೋಯಿನ ವಾರಲ್ಲ ಇತ್ತೆ ಈ ತಿಂಗಳು ಅವೇ ಫಸ್ಟ್ the shopping ಎಂಕಲ್ನ. ಅಂಚ ಒಂತೆ ಇಲ್ಲಗ ಒಂದು ಲಾಯರ್ ಉಂಡು, ಒಂತೆ ಸಾಮಾನ್ ಲಾಯರ್ ಉಂಡು. ಬೊಕ್ಕ ಒಂಚೂರು ಒಂದು ಡ್ರೆಸ್ ದಾದಾಣಲ ಒಂಜಿ ದೇತೊನ್ಗ ಪಂಡದು. ಅಂಚ ಎಸ್ ನನ್ನ ಒಂಜಿ ಮಲ್ಲ ಮಗೆ ಒಂಜಿ ಪಿದಾಡೊಂದು ಉಲ್ಲೆ ನನ್ನ ಆಯನ ಏಪಲ ಆಸ್ ಯೂಶುವಲ್ ಲೇಟ್ ಅದಮ್ಮೆ. ಹ್ಮ್ ಅಂಚ ಬಕ್ಕೊಂಜಿ ನಿಕ್ಲೆ ಗೊಂಜಿ ದಾದ ಗೊತ್ತನ ಬಕ್ಕೊಂಜಿ ಪಂತ್ ಜನ ನನ್ನಲ್ಲ ಒಂಜಿ ಪ್ರೋಗ್ರಾಮ್ ಬರೋದುಂಡು ಎನ್ನಲ್ಲ ಸೋನುನಲ್ಲ ಬಕ್ಕ ಆಂಡ ಬಿಜ್ಜುನ ಅವು ದಾದ ಪಣದ ನಿಕ್ಲೆಗ್ ಅವು ಬತ್ತಿ ಬಕ್ಕ ಪನ್ಪ್ಯಾನ್ ಒಂದ್ ಒಂಜಿ ಎಲ್ಲಿ ಒಂಜಿ ಹಿಂಟು ಕೊರಿಯನ್ ದಾದ ಬರ್ಪುಂಡು ದಾದ ಬರ್ಪುಂಡು ಬಲ್ಲೆ ಇಲ್ಲ ಬನ್ನ ರೆಜ್ಜಿ
ಅವು ಇಂಟೆಂಚ ಅವು ಇಂಟು ಒನ್ ಅವಟಿಗೆ ಗೊತ್ತಾಪುಂಡು ಅಂಚ ಉಂಡು ಇಂಟು.
ಅಂದು ಪರ್ನವ ನಿಕುಲು ಎಲ್ಲ ತೂಲಿ ಅವು ಬರ್ಪಿನ ದುಮು ನಾನು ಅನ್ ಪನ್ಪ್ಯಾನ್. ಓಕೆ ಎಸ್
ನಮ್ಮ ಮೂಮೆಂಟ್ ಬಗ್ಗೆ ಉಪ್ಪುನ ಪರ್ಫಾರ್ಮೆನ್ಸ್.
ತೂಲೆ ಎಂಕ್ಲೆನ್ಲಾಡು ಬಿಗ್ಗೆಸ್ಟ್ ಫ್ಯಾನ್ ಮೇರೆ ಅಲ್ಲ ಇಡೀ ದಿನ ಡ್ಯಾನ್ಸ್ ತೂಂದು ಇಂಚ ಎದುರುಡು ಪುಗಾರು ಜೇರೆ ನಾನು ಇಂಚ ಇರತ್ತೈದು ಸಲ ವೀಡಿಯೋ ತೂಂದು ಪೇರು ಮಾತ ಕಣ್ಣನ ಕಣ್ಣನಿನ ಕುಲ್ಲ ಇಂಚನೆ ದೋಜೋಡು ಬೊಡೆದೆಲ್ಲೇನು ಎದುರುಡು ಪುಗಾರು ಜೇರು ಪಿರಾಡು ಪುಗಾರು ಮೇರೆ ಇಡೀ ದಿನ ಯಾನ್ ಅಂಚಿ ಪೋಯ್ಬೆಟ್ಟಿಗೆ ಎನ್ನ ಡ್ಯಾನ್ಸ್ ಒಂದು ಕೊಲ್ಲುನು ದಾದ ಎಡ್ಡಾತನ ಡ್ಯಾನ್ಸ್ ಸೂಪರ್ ಆತನ ಬಕ್ಕ ಯಾನ್ ಮ್ಯಾಚಿಂಗ್ ಮ್ಯಾಚಿಂಗ್ ಬಂಡೆ ಹೊರ ದೆಪ್ಪೆರಂದು ಪೋಪೇರು ಪಂಡ ಮ್ಯಾಚಿಂಗ್ ಮ್ಯಾಚಿಂಗ್ ಯೂನಿಫಾರ್ಮ್ ದಲ್ಲ ಕಾಪುಣದು ಎನ್ನೆಟ್ ಅಂತುಲ ಇಂಚ ವೈಟ್ the ಉಂಡುಂಡು ಎಂಬ್ರಾಯ್ಡರ್ ಉಂಡು ಅಂಚ ಅರ್ನೆಟ್ಲು ಉಂಡು ಕಾಲರ್ ದಲ್ಪ ಉಂಡು ವೈಟ್ ಅಂಚ ಸರಿ ಎಂಕುಲು ಪಿದಡಿ ಬಿಜ್ಜು ಬಲ ಮಾತೆರೆಡ್ಲ ಲೇಟ್ ಇಮ್ಮೇನೆ ಬಲ ಬಿಜ್ಜು ಬೇಗಲ್ಲ ಬೇಗಲ್ಲ ಆಣಿತ್ತೆ ಟೈಮ್ ಇತ್ತು ಕರೆಕ್ಟ್ ಆಜಿ ಪತ್ತಾಂಡು. ಹಾಂ ಇಂದ ಬಲಮೆ ಹಾಂ ಹಾಂ ಪನೊಂದುಲ್ಲೆ ಅಬ್ಬಾ ದೇವರೇ ಪೊಣ್ಣುಲು ಸಮೇತ ಈತ್ ಲೇಟ್ ಮನ್ಪಾಯರ ಆತ್ ಲೇಟ್ ಮನ್ಪಿಂಬಿ ಪಿದಾಡ್ನಿಕ್. ನನ್ನ ಪಿಟ್ಟೆ ಒಂಜಿ ಪಾಪ ರೆಡಿ ಅದು ಕುಲ್ದೆ ಪಿಟ್ಟೆ ಸೋನು ಬಿಜ್ಜು ಬೇಗ ಬಲ್ಲ ಒಲ್ಲಿ ಪೋಯಿನ ಅಲ್ಲ ಹೆಂಗ ಗೊತ್ತೇಜಿ ನಿನ್ನಲ್ಲ ಬ್ಲೂ ಕಲರ್ ಅದು ಯಾನ ಬಿಜ್ಜು ಬಣ್ಣ ಆರು ಬಾತ್ರೂಮ್ ಪೋಯಿನಿ ಯಾನೊಂದು ಆ ಆಂದು ರೆಡಿ ಆದ ಬತ್ತೆ. ಹಾಂ ಚಲೋ ಪೋಯ್ ಅಂದಿ ಆಯನಲ್ಲ ಕಲರ್ ಸೇಮ್ ಇರ್ನ ಬೊಕ್ಕ ಸೋನುನ ಪೂರ ನಮ್ಮ ಒಂಜಿ ಯೂನಿಫಾರ್ಮ್ ದಲ್ಲ ಕಾತುನು ಲೈನ್ ಇಡೆ ಫ್ಯಾನ್ ದಿಪ್ಪುಲೆ ಫ್ಯಾನ್ ದಿಪ್ಪುಲೆ ಎಂಕಲ ಒಂಜಿ ಮ್ಯಾಚಿಂಗ್ ಯೂನಿಫಾರ್ಮ್ ದಲ್ಲ ಕಾತುನು. ಹಾಂ ಬಲೆ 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 ಅಂಡ ಅಲ್ಪದ ಫ್ಯಾನ್ ದಿಪ್ಪುಲೆ ಇಂದ ಬಲೆ ನೆಟ್ಟದ ಡೋರ್ ದಿಪ್ಪು. ಯಾ ನೀನು ಎಲ್ಲಿ ಪರ್ಸ್ ಮಾತ್ರ ಬತ್ತಂದೆ ಏಪಲ ಯಾನ್ ಬ್ಯಾಗ್ ಆಡ ಒಂದು ಪೋಪಿನಿ ಇನ್ನಿಂಜಿ ಪರ್ಸ್ ಖಾಲಿ ಪರ್ಸ್ ಬತ್ತಂದೆ ಪೂರ ಮ್ಯಾಚಿಂಗ್ ಮ್ಯಾಚಿಂಗ್ ಅದು. ನಮ್ಮೆ ನಮ್ಮೆ ಇಲ್ಲದ ಕೀಬೋರ್ಡ್ ಓ ದೇವರೇ ವೇಟ್ ಅತ್ತಿ ಆ ನಮ್ನೆ ಇಂಡಿಯನ್ನ ಒಂದು ಡ್ಯಾನ್ಸ್ದ ವಿಡಿಯೋ ತೂಪರ ತೀರು ಎದುರುಡು ಇರ್ನ ಎದುರುಡೆಲ್ಲ ತೀರಿಗೆ ಎದುರುಡೆ ಪುಗರ್ನದಾದ ಪೋಲ್ಸ್ ಪೋಪುನ ಇರ್ನ
ಕೂಡ ಇದ್ದೇ ಹೋಗ್ಬಾರ್ದು ಈತು ವರ್ಷ ಬೊಕ್ಕ tulu ಪುಗರ್ ಮಂಜ.
ದಾನೆ ಬೋ ಪುಗರ್ನ ದಾನೆ ಇರ್ನ ಪೋಲ್ಸ್ ಪೋಪುಂಡ ಎಂಚಿನ ಒಂಜಿ ಉಂದು ಮಾರೆ ಮೆರೆಗೆ ಗೊತ್ತುಂದು ಯಾಮಿಟು ಹಾಂ ಇರತ್ತೈದು ಸಲ ತುಪ್ಪಿರ ಅಣ್ಣ ಪುಗರು ಜೇರು ಚೂರ್ಲ ಅವೇನ ಇರತ್ತ ಅದಮೆ ನಿನ್ನ ಡ್ಯಾಡಿ ಎಂಚಿನ ವನ್ಗೆ ಇರತ್ತೈದು ಸಲ ತೂಂದು ಪುಜೇರ ಎನ್ನ ವಿಡಿಯೋ
ಹ್ಮ್. ಹೌದು. ಹಾ.
ದಾದಾ ಅನ್ಪುರಿ ಸೋನು ದಾದಾ ಅನ್ಪುರಿ ಡ್ಯಾಡಿ
ಅವೇ ತೂವೊಂದು.
ಗಡಿ ಗಡಿ ತೂಂದು ಅಣ್ಣ ಪುಗರ್ ಜೇರು ಪುಗರ್ನಾರ್ನ ಪೋಲ್ಸ್ ಓಪನ್ ದಾದನ. ಹಾಂ they ಓ ಹೆಲ್ಮೆಟ್ ಬಾಯ್ ದಾದೆ
ಸುಮ್ಮ ಸುಮ್ಮ ಬೈಕ್.
ಬಲ್ಲ ಚಲೋ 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 ಚಲೋ. ಇನಿ ಎಂಕು ಬ್ಯಾಗ್ ಬಡಂದೆ ಕೈಟ್ ಪರ್ಸ್ ಬರ್ತದೆ. ಬಾರಿ ಹಗುರ ಹಗುರ ಒಂದೊಂದು ಖಾಲಿ ಪರ್ಸ್ ಒಂಜಿ ಬರ್ತದೆ. ಇಜಿನೇ ಪಲ ಒಂಜಿ ಒಂದು ಬ್ಯಾಗ್ ಪಾಡ್ಬೇತ ಅಂಚ. ಆಂಡ್ ಹೊರಮಲಗ್ ಲ್ಯಾಂಡ್ ಆಯ ತುಲೆ ಗಾಡಿ ಪಾರ್ಕಿಂಗ್ ಮುಲ್ಪ ಮಂತ. ಎಂಗುಲು ಹೈಯೆಸ್ಟ್ ಬರ್ಪಿನಿ ಮುಲ್ಪ. ದಾಯೆಗಂದ್ ಪನ್ನಗ ಮುಲ್ಪ ಪೂರ ಟೈಪ್ ತಿನ್ನಲ್ಲ ದಿಕ್ಕುನದು. ಬೀಚಿಗೆ ಪೋಯಿಂದು ಪನ್ನ ಬೀಚ್ ಬೊರ್ಚಿಗೆ ಸೋನು ಪನ್ಪಿನ ಖಾಲಿ ಚರ್ಮುರಿಲ ಗೋಬಿ ಅಂಚ ಉಪ್ಪುಂಡು ಮೂಲಣ ಪೂರ ಟೈಪ್ ತಿಂಡ ದಿಕ್ಕುನು ಅಂಚ. ಆಂಡ್ ಬಲ್ಲ ಪೊಯ್ ಬಲ್ಲ ಸೋನು ಕೀ ಕೀ ಬದಣ್ಣನ
ಅಲ್ಲ ಕುಜಲ್ ಎಂಚ ಉಂಡು?
ಕೊಜ ಕುಜಲ್ ಸರಿ ಉಂಡು ಇಂದೇ ಇಂಚಿದಿಲೆ ಕುಜಲ್ ಎಂಚೊಂಡಿಗೆ ಕುಜಲ ನಾಲ್ ತುಯ್ಯುಪುನು ಎದುರುಡು ಮಂಡೇಡು ಕೂಡ ಕುಜಲ್ ತುಕಮೆ ಕೀ ಉಂಡು ಉಂಡದ ನಾಲ್ ತುಯ್ಯುಪುನು ಎನ್ನ ಮೆರ್ನ. ಸೊ ಇಮ್ಮೆ ಬಿಜ್ಜುಲ ಎಲ್ಲಿಯ ಬಾಲೆ ಪುಣಗ ನಾಲ್ ತುಯ್ಯಿತೀನಿ ಮಂಡೇಡು ಅದಮೆ ಬಿಜ್ಜು ಎಲ್ಲಿಯ ಬಾಲೆ ಪುಣಗದ ಇಮ್ಮೆನವರ ಕುಡೋರ vlog ಅನ್ ಪಾಡುವೆನು ನಾಲ್ ಮಂಡೇಡು ತುಯ್ಯಿತೀನಿ. ಎಂಕ್ಲ ಐಸ್ ಕ್ರೀಮ್ ತಿಂದ್ರೆ ಕ್ಯೂ ಕುಲ್ದ ಪಪ್ಪಾಸುದು
ಐಸ್ ಕ್ರೀಮ್ ಅಂದ್ರೆ ಐಸ್ ಕ್ರೀಮ್.
ಪಪ್ಪಾಸದ ಐಸ್ ಕ್ರೀಮ್ ಎಡ್ಡೆ ಆಪುಂಡು. ನಾನು ಕ್ಯೂ ಕುಲ್ಲರೆ ಮಂಡೆ ಚಾಪುಂಡು. ರಾತ್ರಿಗಿಂಚನೆ ಕ್ಯೂ ಕಾಣೆ ಈತ್ ರಶ್ ಉಪ್ಪುಜಿ. ಆಂಡ್ ಆರ್ಡರ್ ಪೂರ ಕೊರ್ದಾಂಡ ದಾದ ಮೇ ಉಂಟು ದಾದ ಗೊತ್ತುಂಡ ಇಂಬೆ ಇಂಬೆಗೆ ಆ ಮೇರು ಎನ್ನ ಕಣ್ಣನಿ ಆ ಇಡೆ ಪೂರ ಬತ್ತದ ಕುಲ್ದಾತಂದು ಕುಲ್ದು ಪೂರ ಒಂಜಿ ಪತ್ತು ನಿಮಿಷ ಬಕ್ಕ ಅರೆಗೆ ಜ್ಞಾನೋದಯ ಗಾಡಿ ಹಿಡಿದು ಇದು ಬೈದೇರು ಮೊಬೈಲ್ ಐದಕ್ಕೆ ಕೂಡ ಪೋಯರು ಬತ್ತೀರ ಓಲಿ ತಿಕ್ಕಂಡ ಮೊಬೈಲ್ ಮೆರ್ನ ಎನ್ನ ಸುರುಕೆ ಬುರುಸಾತನ ಮೆಮೊರಿ ಮೆರ್ನ ಹಿಡ್ದುಂಬು ಇಂದೇ ಇರ್ನ ಒಂಜಿ ಎಡ್ಡೆ ಆತನ ಶಾರ್ಪ್ ಇತ್ತದ ಮೆಮೊರಿ ಇರ್ನ
ಹಾ. ಈಗ Heart ಅವರ ಓ ಕೊರೋನಾ ಇಂಜೆಕ್ಷನ್ ಪೋಯಿ.
ಕೊರೋನಾದ ಇಂಜೆಕ್ಷನ್ ಪೋಯಿನಿಗೆ ಹೆಚ್ಚಿನ ಕಲ ಮುರಣಿದ ಒಂಜಿ ಕೊರೋನಾದ ರಡ್ನೆ ಒಂದು ಇತ್ತಿನತ ಇಂಜೆಕ್ಷನ್ ಡೋಸೇಜ್ ಐಟ್ ಹೆಚ್ಚಿನ ಕಲ ಬುರುಸಾತನ ಮೆಮೊರಿ ಪವರ್ ಪೂರ. ದಾದಮ್ಮೆ ಎಂಚಿನ ಪೂರ ಆರ್ಡರ್ ಮಂತೀನಿ ಇನಿ ಭರ್ಜರಿ ಆರ್ಡರ್ ಮಂತ ಪಾವ್ ಭಾಜಿ ಬರ್ಗರ್ ಫ್ರೆಂಚ್ ಫ್ರೈಸ್ ಬೊಕ್ಕ ಗಡ್ಬಡ್ ದಿಲ್ಕುಶ್.
ಅವೇ. ತೂಲೆ ತಿರ್ತು ಓದುದು ಓದುದು.
ಯಾನ್ ರೀಡಿಂಗ್ ಕ್ಲಾಸ್ ಕಂದು ಅಂದ ಕುಂತಲೆ ಯಾನ್ ಪನ್ಪೆ ಹೆಂಗಲ ಪೂರ ಗಡ್ಬಡ್ ರಡ್ಡ್ ದಿಲ್ಕುಶ್ cake sandwich samosa pav bhaji burger spicy French fries ಈತ್ ಆರ್ಡರ್ ಮಲ್ತುಂಡು.
pizza ಬಂದಲ್ಲ.
ಇಲ್ಲಡ್ ವನಸಿಜಿ ಇಲ್ಲಡ್ ಬಂಗುಡೆದ ಪುಳಿ ಮುಂಜಿ ಮಲ್ದೆ ಇನಿ. ಅಂಚ ಅವೇನ್ ಬೆಚ್ಚ ಅಂತದ ಎಲ್ಲ ನಿಕ್ಲಿಗೆ ವನಸು ಸೋನುಗು ಎಲ್ಲ ಬಂಗುಡೆದ ಪುಳಿ ಮುಂಚೆ ಒಮ್ಮೆ ಮೂಲೆ ಭರ್ಜರಿ ಅಪ್ಪ ಮೇರಿತ್ತೆ ಮಲ್ಲು ಈ ತೂರ ಓದುದು ಬಂಡೆ ಮಾರ್ರೆ ಮೇರಿತ್ತೆ ದಾದಮೆ ಬಿಜ್ಜು ಆ ಡ್ಯಾಡಿ ಇತ್ತೆ ಅಕಲ್ಗೆ
ಎಂಚಿನ ರಡ್ಡ್ ಅವಕಾಶ ತೊಂಡು. ಪಾವ್ ಭಾಜಿ ಪಾವ್ ಭಾಜಿ ಏನಕ್ಕೆ ಬರ್ಗರ್
ಪಾವ್ ಭಾಜಿ ಎಂಕ್ ಬರ್ಗರ್ ಏರಿಗೆ ಬರ್ಗರ್ ಏರಿಗೆ ಬರ್ಗರ್ ಈ ತಿನ್ನು
ಐದು ರಡ್ಡ್ ಪಿಜ್ಜಾ ಸಮೋಸ ಬರ್ಗರ್ ಪಿಜ್ಜಾ ಹಾ
ಅಂದ ಎನ್ನ ಪಾವ್ ಭಾಜಿ ಬತ್ತುಂಡು. ಯಾನ ಒಂದು ವಿಡಿಯೋ ಮನ್ಪುನೇಡು ದುಂಬೆ ಮೇರೆ ಎನ್ನ ಕಣ್ಣನಿ ಅರ್ಧ ಪೀಸ್ ದೆತ್ತೀರು. ಅಂದ ಅದೇ ಆತಲ ಅಮಸರ ಅಂದೆ ಅರ್ಧ ದೆಪ್ಪುಲೆ ದೆಪ್ಪುಲೆ ಆತಲ ಅಮಸರ ರೇ ಬೊಕ್ಕ ಎಂಕ್ ಮುಕ್ಕಲ್ ದಕ್ಕುಯಿರು ಏತು ತಿನ್ಪಾಂದು
ಅವಸರ ಹೆಚ್ಚ ಮತ್ತೆ ಹೆಚ್ಚ ಹೆಚ್ಚ ಕೊಟ್ಟು ಕಾಪಾರವಲ್ಲಿ ಅವು ವೈಟ್ ವೈರಸ್ ನೀರುಳ್ಳಿ
ಕರ್ಮ. ಸೋನುಗೆ ಇಷ್ಟ ಅದ ಪಾವ್ ಭಾಜಿ ದೆಪ್ಪು, ನಿಕ್ಕಿಷ್ಟ ಅದ ದೆಪ್ಪು, ಅರ್ಧ ದೆಪ್ಪು.
ನೀರುಳ್ಳಿ ವೈರಸ್.
ದಾದ ಗೊತ್ತು ದಕ್ ದಕ್ ಕರನೇ ಲಗ ಆಯ್ತಾ. ನೀನು ಡ್ಯಾನ್ಸ್ ಮಲ್ದೆತ ಆಯ್ತಾ. ಈ ಡ್ರೆಸ್ ಲಿಂಕ್ ಗೇಂದಿರ ಒಂದು ಲಿಂಕ್ ಯಾನು ಆನ್ಲೈನ್ ಪರ್ಚೇಸ್ ಮಲ್ದಿನಪ್ಪ ಒಂದೇನೆ ಯಾನ್ ದೆತ್ತೊಂದಿನಿ ಸಿಟಿ ಸೆಂಟರ್ ದೆತ್ತೊಂದಿನಿ ಶಾಪ್ ದೆತ್ತೊಂದಿನಿ. ಓಕೆ ಎಸ್ ಯಾನ್ ಇತ್ತೆ ಎನ್ನ ಎದುರು ಪಾವ್ ಭಾಜಿ ಬತ್ತದು ಕುಲ್ದುಂಡು ಯಾನ್ ತಿನ್ಪ್ಯಾನು. ಯಾನ್ ಮುರಣಿ ಬಂತೆ ಕಮೆಂಟ್ಗೆ ರಿಪ್ಲೈ ಮನ್ಪುಜಾನ ವಿಡಿಯೋ ಮುಖಾಂತರ ಪನ್ಪ್ಯಾನು. ಎಟ್ಟೈತಿನ ಮಾತ್ರ ದೀಪೆ ನೆಗೆಟಿವ್ ಇದ ದೆತ್ತು ದಕ್ಕು ಕಟ್ ಮಲ್ದೇರ್ ಪನ್
ಈ ಸತಿ ಈ ಸತಿ ಒಂದು ಈ ಸತಿ ಕಟ್ ಮಂದಿ ಇದೆ. ಪೋಯಿ ಸತಿ ಲಗನೆ ಪೋಯಿ ಸತಿ ಐತ ಚಪಾತಿ ಒಂದು ಬರ್ಗರ್.
ಆ ಮುರಣಿ ಆತ ಮುರಣಿ ನಮ್ಮ ಲಾಲ್ ಬಾಗ್ ಅಲ್ಪ ಅವು ಯಾನ್ ಮುರಣಿ ಬರ್ಗರ್ ಅಕು ಕಟ್ ಮನ್ಪೋಡ ಕೇಂಡಿರ ಅಪ್ಪಗೆ ಯಾನು ಬೊರ್ಚಿ ಯಾನ್ ಇಂಚನೆ ತಿನ್ಪೆ ಅಂದ್ ಫುಲ್ ಆದಿತ್ತಂದ ಒಂದು ಈ ಸಲದ ಕಟ್ ಮಂದೆ ಕೊಡ್ತೇವೆ ಎಲ್ಲ ಇಡೀ
ಬೇಡ.
ಐದು ಒಳ್ಳೆ ಚಿಕನ್ ಪೀಸ
ಈ ವೆಜ್
ಇದೇನಾ?
ಬಟಾಟೆ.
ಚಿಕನ್ ಐತೆ, ನಾನ್ ವೆಜ್ ವೆಜ್.
ಸೋನು ಅರ್ಧ ಸೋನು ಇಷ್ಟ ಸಮೋಸ.
ನೇನ ಬರ್ಗರ್ ಅವಳೇ ದೆಪ್ಪ. ಓಕೆ, ಅವನ್ ದೆಪ್ಪ.
ನಾ ಬಿಜ್ಜುನ ಫೇವ್ರೇಟ್ ಫ್ರೆಂಚ್ ಫ್ರೈಸ್ ಬರ್ತದೆ. ಸೋನುಗ್ಲ ಫೇವ್ರೇಟ್ ಅದ ಫ್ರೆಂಚ್ ಫ್ರೈಸ್ ಯಾನ್ ತಿನ್ಪೆ. ಸೋನು ಒಂದುವೇ ಇಷ್ಟ ಕೇಕ್ ಐಸ್ ಕ್ರೀಮ್ ಆತ. ನಾ ಮೇರೆಗ್ಲ ಇಂಕ್ಲ ಗಡ್ಬಡ್ ಬಿಜ್ಜುಗು ದಿಲ್ ಖುಷ್ ಐಸ್ ಕ್ರೀಮ್ ಐಟ್ ನೂಡಲ್ಸ್ ಎಲ್ಲ ಉಂಡಾ ಇತ್ತೆ.
ಇರೋ ರೂಪಾಯಿ ತಿಂಗಳ ಸ್ಟಾರ್ಟ್ ಮಾಡಿ ಗಡ್ಬಡ ಗೊತ್ತಾಯ್ತು ನೂಕಾಜಿ ಒಂದೇ
ಆ ನಮ್ಮ ಒಂದು ಕಾಲೇಜ್ ಟೈಮ್ ಇತ್ತು
<laughs>
ಐಡಿಯಾ ಕೊಡಿ ಗಡ್ಬಡ್
ಗಡ್ಬಡಿ ಏತು ಫ್ರೂಟ್ಸ್ ಕಮ್ಮಿ ಉಂಟು ಈಗ ತಿಂದ್ರೆ ಬರಲಿಲ್ಲ. ಐಸ್ ಕ್ರೀಮ್ ಫ್ರೂಟ್ಸ್ ತಿಂದ್ರೆ ಫ್ರೂಟ್ಸ್ ಎಲ್ಲ ತುಂಬ ತಿನ್ನಂತ ಡ್ರೈ ಫ್ರೂಟ್ಸ್ ನೋಡಿ.
ಬಂಜಿ ಒಂಜಿ ಗಟ್ಟಿ ಉಂಡು. ಹಾಂ, ಯಾನ್ ಪಾವ್ ಭಾಜಿ ತಿಂದೆ, ಬೊಕ್ಕೊಂಜಿ ಐಸ್ ಕ್ರೀಮ್. ಐಸ್ ಕ್ರೀಮ್ ಇಡೆ ಬಂಜಿ ಸಾಧಾರಣ ಗಟ್ಟಿ ಆಪುಂಡು. ಅದೇ ನೇ ಈರ್ದಾದ ತಿಂದ. ಓ ಯಜಮಾನ್ರೆ,
ಓಕೆ ಪೂರ ಅಂಚನೆ ಗಡ್ಬಡ ಬೇರೆ.
ದಾದ ಅದೇ ಈರ್ದಾದ ತಿಂದರು.
ನಾನು ಪೂರ ತಿಂದೆ, ಕೆಲವು ಅರ್ಧ ತಿಂದೆ, ಪೂರ ಪೂರ ತಿಂದೆ. ನಾನು ತಿಂದೆ ಪೂರ್ಣ ನೀರಾಡು
ಯಾ ಯಾನಿತ್ತೆ ಸೋನು ಡೌನ್ ಬಿಗಿ ಸೋನು ಬಂಗುಡದ ಪುಲಿ ಮುಂಚಿ ಉಂಡು. ಐನ್ ಬೆಚ್ಚ ಅಂತ ಎಲ್ಲ ದಿಕ್ಕ ಎಲ್ಲ ಎಂಕ್ ವೆಜ್ ಅಂಚ ಬಂಜಿ ಎಂಕ್ ಮುನ್ನ ಪೂರೆರ್ಲ ಸ್ಲೋ ಇಮೇನೆ ಬಿಜ್ಜುವೆ ಬೇ ಉಣ್ಪಿನೆಟ್ಟು ಸ್ಲೋ, ಪಿದಾಡ್ನೆಟ್ಟು ಸ್ಲೋ ನಮ್ಮ ಮೂಲ ನಿಮೆ
ಆಲೋಚನೆ ಬಂತು ಟೇಸ್ಟ್ ಅಂತ ತಿಂತ ನೀನು ಬಕ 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 ತಿಂತ ಸಮ್ಮರ ಟೇಸ್ಟ್ ಬಂತು ಅಂಚ ಸ್ಲೋ.
ಇರ್ದಾದ ನಾನು ಬಕಾಸುರೆ ತಿಂದಿದ್ದೀರ.
ತಿಂತ ರಡ್ಡು ಟೈಪ್ ಉಂಟು, ಒಂಜಿ ಪಟ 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 ತಿಂತ, ಒಂಜಿ ಟೇಸ್ಟ್ ಬಂತು.
ಬಕಾಸುರೆ ತಿನ್ನುದ್ರೆ ನಾನು ಪೂರ ತಿಂತೇನೆ. ಹೋಗುವ ಡ್ರೆಸ್
ನೆಟ್ ಒಂದು ತುಲ ನೆಟ್ ನೆಟ್
ಇನ್ನ ಸೆಲೆಕ್ಷನ್ ಬನ್ನಿ.
ಎನ್ನ ಸೆಲೆಕ್ಷನ್ ಒಂದು ಉಂಟು ಉಂಡು ಕಲ್ಲರ್ ಎಡ್ಡೆ.
ಇಂಚಿನ
ಬೊಕ ರಡ್ಡ್ ಅವು ಇಂಜನ ಡವ್ ಡವ್ ಸೋಪ್ ಒಂಜಿ ಶಾಂಪು ಅವು ಪೂರ ಪತ್ತೊಂದು ಒಂಚೂರು ಐಟಮ್.
ಎಸ್ ಪಿಂಕ್ ದಡ್ಡೆ ಉಂಡು. ಎಸ್ ಬಾರಿ ಶೋಕುಂಡು ಕಲರ್.
ಅವು ಆತಾತ್ ಮಸ್ತ್ ಪೋಪಿಲಕ ಬಾರ ಅವು ಆ ಕಲರ್ ಜೋಕುಲ್ನ ಎಲ್ಯ L K G ದಾಕು.
M medium medium X L. ಆಂಡ್ ಎಂಗ್ಲೊಂಜಿ shopping ಒಂಜಿ ಭರ್ಜರಿ ಆಂಡ್. ಈ ಮೆಟ್ ಬರ್ಸಲ ಬೈದಿನ ಮಾರ್. ಇನಿ ಏಪಲ ರೈನ್ ಕೋಟ್ ಕನಪುಂಡು, ಇನಿ ರೈನ್ ಕೋಟ್ಲ ಕಂದಿಜಿ ಬರ್ಸ ಜೀವನದ. ಯಾನ್ ಡ್ರೆಸ್ ರಡ್ಡ್ ಮೂಜಿ ತೂಯೆ, ಎಂಕ್ ಓಲ ಸೆಲೆಕ್ಟ್ ಆಯಿಜಿ. ಬೊಕ ಮೊಕ್ಲೆಗೆ ದೆತೊನಿ. ಹ್ಮ್ ಎನ್ನ ಎನ್ನ ಬಜೆಟ್ ಉಲಾಯಿಡ್ ಆಪುನ ಯಾನೆ ಕೊಡ್ತೇವೆ ಬಿಲ್ಲು. ಅಂಚ ಮೇರ್ ಮೇರ್ನ ಮೋನೆ ಈ ತೆಲ್ಲಿ ಆತುಂಡು. ಆ ಬಿಲ್ಲು ಮೊಕಲೆ. ಎಂಕ್ ಎನ್ನ ಇಷ್ಟದ ಓಲ ಡ್ರೆಸ್ ದಿಕ್ಕುಜೆ.
ಇವಾಗ
ಎಂಕ್ ಅವು ಇಷ್ಟ ಇದೆ ಎಂಕ್ ಅವು ಆ ಕಲರ್ ಪೂರ ಕಲರ್ ಉಂಡೆ ಅಂಡ ಯಾನ್ ಎಂಕ್ ಚೂಡಿದಾರ್ ದೆತ್ತೊಂಡೆ ತೂಯೆ ಅನ್ನ ಎಂಕ್ ಇಷ್ಟ ಇದೆ ಪೂರ ಮೊಕ್ಲೆಗೆ ದೆತ್ತೊನ್ನಿ.
ಅದೇ.
ಅಂಚ ಆಂಡ್ shopping ಭರ್ಜರಿನ ಭರ್ಜರಿ shopping ಆಂಡ್.
ಹ್ಮ್
ಡವ್.
ಅಲ್ಲ, ಇಂಬೆ ನಿಕ್ಲೆ ಬಣ್ಣ ಇಂಚಿನ ಅಂದು ಸೋಪು, ಅವು ಸೋಪು ಪೂರ ಎಲ್ಲ ಪಾಡ್ನ ಸೋಪು.
ಸೊ
ಎಂಕೆ ಏಪಲ ಯಾನ್ ಏಪಲ ಬನ್ನಗ ಎಂಕೊಂಜಿ ಚೂಡಿದಾರ ಒಂಜಿ ದೆತ್ತೊನ್ನೆ ಮುಲ್ಪ.
ಪನ ಪೂರ ಪನ ಗ್ರೋಸರಿ ನಮ್ಮ ಬೈ ಮನ್ಪುನ
ಅಂದ್ ಗ್ರೋಸರಿ ಎಲ್ಲ ಉಂಡು. ಆ ಕಂಡೀಷನ್ ಅಲ್ಪ ಉಂದು ಹುಯ್ಯಿ ಬಸ್ ಮುಂದಿನ.
ಎಂಕನೆ.
ಬಲ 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 ಪುಯ್, ಚಲೋ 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 ಚಲೋ. ಅಲ್ಪ ಬಿಲ್ ಕೌಂಟರ್ ಅಲ್ಪಲ ಆ ಹುಡುಗಗೆ ಎನ್ನ ಇನ್ಸ್ಟಾಗ್ರಾಮ್ದ ಫಾಲೋವರ್ಗೆ ಅತ್ತೊಮ್ಮೆ ಸೋನು ಸೋನು ಅಲ್ಪ ಬಿಲ್ ಕೌಂಟರ್ದ ಬಿಲ್ ಕೌಂಟರ್ದ ಹುಡುಗಿ ಒಂದೊಂದಲ್ಲಿ, ಮೇಡಮ್ ಯಾನಿರ್ನ ಇನ್ಸ್ಟಾಗ್ರಾಮ್ದ ಫಾಲೋವರ್, ಡ್ಯಾನ್ಸ್ ತೂಯೆ ಆಯೆ ಇನಿ ಈ ಡ್ರೆಸ್ ಪಾಡ್ದದ ಡ್ಯಾನ್ಸ್ ತೂಯೆ ಮೇಡಮ್ ಇರ್ನ ಅಂದು. ಯಾನ್ ಕೇನು ಪೆಟ್ಟದ ತೂಯರಂದು. ಐಕ್ ಮೇರ್ ಪನ್ಪಿನಿ ಈ ಪೂರೆಡಲ್ಲ ದಾದ ಮಾರಿದೆ ಪೆಟ್ಟದ ತೂಯರ ಅಂದ್ ಕೇನುನು. ಅವು ಬಾರಿ ಮಲ್ಲ ಅಚೀವ್ಮೆಂಟ್ ಅಂದ್ ಅತ್ತ ಹೈಯೆಸ್ಟ್ ವೈರಲ್ ಆತಿನ ಪೆಟ್ಟದ ಅದಮೆ ಸೋನು. ಅಂಚ ಮಕ್ಳೆ ಪೂರ ಮುಲ್ಪದ ಸ್ಟಾಫ್ನಕ್ಲೆ ಹೈಯೆಸ್ಟ್ ಜನಕ್ಕೆನ್ನ ಪರಿಚಯ ಉಂಟು. ಎಂಚಿನ ಮಾರೆ ಬರ್ಸ ಎಂಗ್ಲು ಮೂಲೆ ಉಂತೊಂದ ತುಲಗೆ ಏಪಲ ರೈನ್ ಕೋಟ್ ಪತ್ತೊಂದು ನೀನು ಅವಲ ಪತ್ತೊಂಬ ಇಜ್ಜಿ ಕೂಲಿ ಇದು ಒಂದೆಟ್ಟು ಬರ್ಸ ಕೂಲಿ ಒಂಜೊಂಜಿ ಏರಿಯಾಡ್ ಉಪ್ಪುಜಿ ಬರ್ಸ. ಹೋಯಾತ ಹೋಯಾತ.
ನಿಮಗೆ ನಿಕ್ಲು ಒಂಜಿ ಪ್ಲಾಸ್ಟಿಕ್ ತೊಟ್ಟೆ ಕಟ್ಟು.
ಸೊ ಅದೇ ವಿಡಿಯೋ ಇಡೇ ಇಡೇನ ಎಂಡ್ ಮನ್ಪೊಂದ.
ಹಾ, ಸ್ಟಾರ್ಟಿಂಗ್ ಮಂತಿನಿ ಸೋನು ವಿಡಿಯೋ ಇಂಟ್ರೊಡಕ್ಷನ್ ಎಂಡ್ ಎನ್ನ ಮಲ್ಲ ಮಗೆ.
ಹ್ಮ್ ಹ್ಮ್
ಹಾ, ಪನ್ ದಾದ ಪನ್ಪ.
ಅವೇ. ಸೊ ಇನ್ನಿತ ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪ್ಲೆ, ಶೇರ್.
ಎಂಚಿನ ಸುರುತ ಸ್ಟಾರ್ಟಿಂಗ್ ಮನೊಂದಲ್ಲಿ.
ಇಂಚ.
ಓಕೆ, ಹಾ,
ಇನಿಕ್ ಏನು ಇನ್ನು ಇಟ್ಟಕ್ಕೆ ಹ್ಞೂ ಇರು.
ಓಕೆ.
ಸ್ಟಾರ್ಟಿಂಗ್ ಹಾ.
ಇಂಚೆನೆ ನಿಕ್ಲ ಮಾತ ಸಪೋರ್ಟ್ ಉಪ್ಪಡ್, ಕೀಪ್ ಸಪೋರ್ಟಿಂಗ್ ಎಂಬ.
ಓಕೆ, ಯಾನ್ ಪನ್ಪೇನ್ ಬ್ಯಾಗನ್ ಬನ್ನಾಗ ಆ ಸ್ಟಾರ್ಟಿಂಗ್ the introduction ನಿಂಬೆ ಎಲ್ಲಿ ಮಗೆ ಕೊಡ್ದಿತ್ತೀನಿ.
ಹ್ಮ್
ಅಂಚೆ ಮೇಡ ಪಂಡ್ಯಾನ ಎಂಡ್ ಅನ್ನಾಗ ಈ ಪನ್ನ ಒಂದು ಪಂಡ್ಯಾನ. ಅಂಚ ಇತ್ತೆ ಕುಡೋರ ರಿಪೀಟ್ ಪನ್ನ ವಿಡಿಯೋಗೆ ಎಂಡ್ ಮಂತೊಂದುಲ್ಲೆ.
ಅದೇ.
ಸೊ ಏರ್ ಮಾತ ಎನ್ನ youtube ಚಾನಲ್ ಹೊಸತಾದ ಸಬ್ಸ್ಕ್ರೈಬ್ ಮಲ್ದರ್ಕುಲೆ ಅಕ್ಲೆ ಮಾತೆರಿಗ್ಲ ಎನ್ನ ಉಡಲ್ ದಿಂಜಿ ಸೊಲ್ಮೆಲು.
ಅಂಚನೆ ಮಾಡು.
ಇಂಚೆನೆ ಸಪೋರ್ಟ್ supporting.
ಇಂಚಿನ ನಿಕ್ಲ ಮಾತೇನಲ್ಲ ಸಹಕಾರ ಪಡು. Keep supporting and bye.
ಹಾಂ, ಈ ಬಣ್ಣ ಈತ ಆಯ್ನ ಮಾಡ.
ಹಾ, ಪನ್ ಪನ್ ಹಾ ಪನ್.
ಯಾವ ಎಂಚಿನ.
ಹಾಂ, ಇಡೀ ಏನು ವಿಡಿಯೋ ಎಂಡು ಮಂತೆ ನಿಕ್ಲ ಇಂಚನೆ ಪೂರ ಸಹಕಾರ ಉಪ್ಪಡು ಪೂರ ಸಬ್ ನಾನು ಎಂತ ಸಬ್ಸ್ಕ್ರೈಬ್ ಮನ್ಪ್ಲೆ.
ಹಾ ಹಾ ಬರ್ಸ ಬರೋದು. ಓಕೆ ಫ್ರೆಂಡ್ಸ್, ಬಾಯ್. ಇಮೆಗ ಇಮೆಗ ಕಲ್ಪದ ಎಲ್ಲ ತೂಲೆ ಅವಸ್ಥೆ ತೂಲೆ ಬರ್ಸ ಇಡೀ ಚಂಡಿ ಮುದ್ದೆ ಮಾರ್ರೆ. ಯಾನೆನ್ನ ಲೈಫ್ ಫಸ್ಟ್ ಟೈಮ್ ಮಿಂಚಿದಕ್ಕನಾಗ ಸಮೇತ ರಾಮ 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 ಸಾಯಿರಾಮ್ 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 ಪರಂ ಬೈದಿ ಗಡ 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 ಕೈ ಕರಿಡು ಕುಮ್ಮರೊಂದು ಇತ್ತು ಚಳಿಟ್ಟು
ಸೂತಲ್ಲ ಇಡೀ ನೀರು ಜಿಂಜ.
ಎನ್ನಲ್ಲ ಯಾನ ಅವತ್ತೊಂದೇ ತೂಲ ಒಂದು ಪಾಡ್ದಿನಿ ಶೂ ಅವು ಕುಂಟುದ. ಹಾಂ, ಪಾಪ ಆಯ್ ಸೋನು ರೇನ್ ಕೋಟ್ ಇಜ್ಜಂಡು, ಎನ್ನ ರೇನ್ ಕೋಟ್ ಇಜ್ಜಂಡು ಬಿಜ್ಜಿನಲ್ಲ ಒಂದು ಲೇತರು ಫುಲ್ಲು ಚಂಡಿ ಮುತ್ತೆ ಮಾರ್ರೆ. ಶಿ ಯಾನು ಮಿಂಚು ಎಂಚ ಪಾತೊಂದು ಬೈದಿನ ಎಂಕೆ ಗೊತ್ತುಜಿ. ಇಡೀ ಒಂದು ರೋಡ್ದ ಫುಲ್ಲು ಒಂದು ಪೋತುನು ಎಂಚಿನ ಲೈಟ್ ಸ್ಟ್ರೀಟ್ ಲೈಟ್ ಪೋತುನು ಫುಲ್ಲು ಬದಲ್ದು. ನಮ್ಮ ಎನ್ನ ಕೈಟು ಪೂರ ಇಂಚಿನ ಒಂದು ಕೈಟು ಕುಂಟುಗೆ ಇಡೀ ಚಂಡಿ ಮುದ್ದೆ ಮಾರೆ ಶೆಕ್ಕು ಎಂಕು ಇಡೀ ಮಕ್ಕರಾತಿನಿ ಮಿಂಚಿಡು ಎಂಚ ಬೈದೆ.
ನೀರು ಪಂಪುಲಿ ಆತ್ ನೀರು.